ನಮ್ಗೆಲ್ಲರೂ ಕೂಡ ಸಂತೋಷವನ್ನ ತಂದಂತ ದಿನ. ನಾನು ಯುವಕರು ನೀವೆಲ್ಲ ಇಲ್ಲಿ ಸೇರ್ತೀರಿ, ಏನ್ ಹೇಳಲಿಕ್ಕೆ ಸಾಧ್ಯ ಯುವಕರಿಗೆ? ನಿಮ್ಮ ಬದುಕಿನಲ್ಲಿ ಒಂದು ಬದಲಾವಣೆಯನ್ನು ತರಬೇಕು. ಹಿಂದೆ ಬಿಜೆಪಿ ಸರ್ಕಾರ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ನಿಮ್ಮ ಕುಟುಂಬದ ನಿಮ್ಮ ತಂದೆ ತಾಯಿಯ ಅಕೌಂಟ್ಗೆ 5 ಲಕ್ಷ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಅದನ್ನ ಅವ್ರ ಕೈಲಿ ಮಾಡಕ್ ಆಗ್ಲಿಲ್ಲ. ಅದಕ್ಕೋಸ್ಕರ ನಾವು ಈ 5 ಗ್ಯಾರಂಟಿಗಳನ್ನ ಕೊಟ್ಟು ನಿಮ್ಮ ಬದುಕಿನಲ್ಲಿ, ನಿಮ್ಮ ಕುಟುಂಬದ, ನಿಮ್ಮ ತಂದೆ ತಾಯಿಯ ಬದುಕಿನಲ್ಲಿ ಜೀವನ ನಾವೇನು ಬದಲಾವಣೆ ಅಲ್ಲ, ನಿಮ್ಮ ಉಸಿರಿಗೆ ಶಕ್ತಿಯನ್ನ ತುಂಬಿ ಏನು ಇವತ್ತು ಯುವಕರಿಗೆ ಉದ್ಯೋಗದಲ್ಲಿ ಬಹಳ ತೊಂದರೆ ಆಗ್ತಾ ಇದೆ, ಒಂದು ಆಶ್ರಯ ಕೊಟ್ಟು ನೀವು ಯಾರು ಕೂಡ ನಿಮ್ಮ ಬದುಕಿನಲ್ಲಿ ಯಾರು ಜಿಗುಪ್ಸೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಇಂಥ 5 ಯೋಜನೆಯನ್ನು ತಂದು ಇವತ್ತು ನಿಮ್ಮ ಕುಟುಂಬದ ಬದುಕಿಗೆ ನೆರವೇ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಇದು ಜ್ಯೋತಿ ನಾವು ಬೆಳೆಸ್ಬೇಕಾದ್ರೆ ಇದು ನಮ್ಮ ಸರ್ಕಾರದ ಕಾರ್ಯಕ್ರಮ ಅಲ್ಲ, ಇದು ನಿಮ್ಮ ಕಾರ್ಯಕ್ರಮ. ನೀವು ಕೊಟ್ಟಂತ ಅಧಿಕಾರದಿಂದ ನಾವು ಕೊಡ್ತಾ ಇರೋಂಥ ಒಂದು ಶಕ್ತಿ, ಒಂದು ಕಾರ್ಯಕ್ರಮ ಅನ್ನೋದನ್ನ ಇಲ್ಲಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಯುವಕರಿಗೆ ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 4 ಡಿಗಳನ್ನ ತಾವು ನೆನಪಲ್ಲಿ ಇಟ್ಕೊಳ್ಬೇಕು. 4 ಡಿ. ಒಂದು, you should dream, you should desire for the dream, you should dedicate for the dream, you should discipline for the dream. ಆಗ ಮಾತ್ರ ನಿಮ್ಮ ಬದುಕಿನಲ್ಲಿ ಯಶಸ್ಸಾಗ್ತದೆ. ನೀವು ಇನ್ನೊಂದು ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನೊಂದು ಗಮನದಲ್ಲಿ, if you forget the root, you will not get the fruit. ನಿಮ್ಗೆ ಯಾರು ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾರೆ, ಯಾರು ನಿಮ್ಮ ಮನೆಯಲ್ಲಿ ಜ್ಯೋತಿಯನ್ನು ಬೆಳಗಿಸ್ತಾರೆ, ಯಾರು ತಾಯಿ ನಿನಗೆ ಅನ್ನವನ್ನು ಕೊಡ್ತಾಳೆ, ಯಾರು ವಿದ್ಯೆಯನ್ನು ಕೊಡ್ತಾಳೆ, ಯಾರು ಬೆಳಕನ್ನು ಕೊಡ್ತಾರೆ, ಅಂಥವ್ರನ್ನ ಯಾವತ್ತೂ ಕೂಡ ನಾವು ಸ್ಮರಬಾರ್ದು, ಮರಿಬಾರ್ದು. ಉಪಕಾರ ಸ್ಮರಣೆ ಅದೇ ನಮ್ಮ ಬದುಕಿನಲ್ಲಿ ಒಂದು ಶ್ರೇಷ್ಠವಾದದ್ದು. ನಾನು ಒಂದು ಮಾತು ಹೇಳ್ತಾ ಇರ್ತೀನಿ, ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನದ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ. ಹಂಗೆ ಈ 5 ಗ್ಯಾರಂಟಿ ನಮ್ಮ ರಾಜ್ಯದ ಬಡ ಜನತೆಯ, ಯುವಕರ, ಮಹಿಳೆಯರ, ಹಿರಿಯರ, ರೈತರ ಬದುಕಿನಲ್ಲಿ ಒಂದು ಬದಲಾವಣೆಯನ್ನ ಮಾಡಿದೆ ಅಂತ ಹೇಳಲಿಕ್ಕೆ ನನಗೆ ದೊಡ್ಡ ಸಂತೋಷವನ್ನು ಉಂಟು ಮಾಡಿದೆ. ಆದ್ರಿಂದ ನಿಮ್ಮ ಸರ್ಕಾರ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದೇವೆ. 5 ಈ ವರ್ಷ 2023ರಲ್ಲಿ ನಮ್ಮನ್ನ ಅಧಿಕಾರದಲ್ಲಿ ವಿಧಾನಸೌಧದ 3ನೇ ಮಾಡಿಲಿ ಕುಣಿಸಿದ್ದೀರಿ. ಆ ಅಧಿಕಾರದ ಋಣವನ್ನ ನಿಮಗೆ ತೀರಿಸಿ ಇವತ್ತು ನಾವು ನಿಮ್ಮ ಎಲ್ಲರ ಬದುಕಿನಲ್ಲಿ ಒಂದು ಶಕ್ತಿ, ಆತ್ಮಧೈರ್ಯ ತುಂಬುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಾನು ಮೊನ್ನೆ ಯಾವುದೋ ಒಂದು ಪೇಪರಲ್ಲಿ ನಾನು ನೋಡ್ತಾ ಇದ್ದೆ, ಮಾದೇಶ್ವರನ ಬೆಟ್ಟಕ್ಕೆ ಯುವಕರು ನಮಗೆ ಮದುವೆ ಆಗ್ಲಿಲ್ಲ, ಉದ್ಯೋಗ ಇಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ರಂತೆ. ಇವತ್ತು ನಾವು ಅದನ್ನ ತಪ್ಪಿಸ್ಬೇಕು, ಆತ್ಮಧೈರ್ಯವನ್ನ ತುಂಬಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ಪವಿತ್ರವಾದಂಥ 5 ಗ್ಯಾರಂಟಿಗಳನ್ನ ತಂದು ಇವತ್ತು ಜನರಿಗೆ ಅರ್ಪಿಸಿದ್ದೇವೆ, ಯುವಕರಿಗೆ ಅರ್ಪಿಸಿದ್ದೇವೆ, ತಾಯಿಯಂದಿರಿಗೆ ಅರ್ಪಿಸಿದ್ದೇವೆ, ಎಲ್ಲರೂ ಕೂಡ ಅರ್ಪಿಸಿದ್ದೇವೆ. ಆದ್ರಿಂದ ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ನಿಮ್ಮ ಸರ್ಕಾರದ ಮೇಲೆ ಇರಲಿ ಅಂತೇಳಿ ಆಶಿಸಿ ಈ ಜವಾಬ್ದಾರಿಯನ್ನು ವಹಿಸ್ಕೊಂಡಂತ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರವ್ರಿಗೆ, ಅವರೆಲ್ಲ ಅಧಿಕಾರಿಗಳಿಗೆ ಬಹಳ ಉತ್ತಮವಾಗಿ, ಪಾರದರ್ಶಕವಾಗಿ, ಯಾರು ಕೂಡ ಇದನ್ನ ದುರುಪಯೋಗವನ್ನ ಮಾಡ್ಕೊಳ್ಬಾರ್ದು. ಖಾಸಗಿ ಇರಲಿ, ಸರ್ಕಾರಿ ಇರಲಿ, ಎಲ್ಲೇ ಆಗ್ಲಿ, ಏನು ನಾವು ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಉಳಿಸ್ಕೊಂಡು ಹೋಗ್ತೇವೆ. ಇದನ್ನ ನಡೆಸ್ಬೇಕು, ಈ ಮುಷ್ಟಿಯನ್ನ ಕೈ ಬಲಪಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೆ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.